ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವಿನ ಮ್ಯಾಚ್ ಅಂದ್ರೆ ಮದಗಜಗಳ ಕಾದಾಟ, ಬದ್ಧ ವೈರಿಗಳ ಕಾಳಗ. ಕ್ರಿಕೆಟ್ ಪ್ರೇಮಿಗಳಿಗಂತೂ ರಸದೌತಣವಿದ್ದಂತೆ. ಚೆಪಾಕು ಮೈದಾನದಲ್ಲಿ ಚೆನ್ನೈ ಹಾಗೂ ಆರ್ಸಿಬಿ ಮಧ್ಯೆ ಹಣಾಹಣಿ ನಡೆಯಲಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಬಾಯ್ಸ್ ಚೆನ್ನೈಗೆ ತೆರಳಿದ್ದು ಅಭ್ಯಾಸದಲ್ಲಿ ಮುಳುಗಿದ್ದಾರೆ. ಅಚ್ಚರಿ ಏನಂದ್ರೆ virat kohli ಚೆನ್ನೈ ಸೂಪರ್ ಕಿಂಗ್ಸ್ ಅಭಿಮಾನಿಗಳನ್ನ ಭೇಟಿ ಮಾಡಿದ್ದಾರೆ. ಚೆನ್ನೈನ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೆಯಲಿರುವಂತಹ ಪಂದ್ಯಕ್ಕಾಗಿ ಆರ್ಸಿಬಿಯ ಆಟಗಾರರು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಇನ್ನು ಅಭ್ಯಾಸಕ್ಕಾಗಿ virat kohli ಎಂಟ್ರಿ ಕೊಡ್ತಾರೆ ಅನ್ನೋ ವಿಚಾರ ಗೊತ್ತಾಗ್ತಿದ್ದಂತೆ ಸ್ಟೇಡಿಯಂಗೆ ಚೆನ್ನೈ ಅಭಿಮಾನಿಗಳ ಪ್ರವಾಹವೇ ಹರಿದು ಬಂದಿದೆ. Run machine virat kohli practice ಮಾಡ್ತಿರೋದನ್ನ ಹತ್ತಿರದಿಂದ ನೋಡಿ ಕಣ್ತುಂಬಿಕೊಂಡ್ರು. ಇನ್ನು ಪ್ರಾಕ್ಟೀಸ್ ಮ್ಯಾಚ್ ಮುಗಿಯೋವರೆಗೂ ಕೊಹ್ಲಿಗೆ ಹುರಿದುಂಬಿಸಿದ್ರು. ಲವ್ you Kohli ಅಂತ ಕೂಗಿದ್ರು. ಕೊಹ್ಲಿ ಕೊಹ್ಲಿ ಅಂತ ಕೂಗುತ್ತಾ ಎಂಜಾಯ್ ಮಾಡಿದ್ರು.
Love you, King.
Practice ಮುಗಿತಿದ್ದಂತೆ virat kohli ಮಾಡಿದ್ದೇನ್ ಗೊತ್ತಾ? ಸೀದಾ ಚೆನ್ನೈ ಸೂಪರ್ ಕಿಂಗ್ಸ್ ಅಭಿಮಾನಿಗಳತ್ತ ಹೆಜ್ಜೆ ಹಾಕಿದ್ರು. csk ಅಭಿಮಾನಿಗಳೊಂದಿಗೆ ಸೆಲ್ಫಿಗೆ ಪೋಸ್ ನೀಡಿದ್ರು. ಬ್ಯಾಟ್, ಬುಕ್, ಹಾಳೆಯ ಮೇಲೆ ಆಟೋಗ್ರಾಫ್ ಅನ್ನ ಹಾಕಿದ್ರು. ಪುಟಾಣಿ ಹುಡುಗನ ಟಿ ಶರ್ಟ್ ಮೇಲೆಯೂ virat kohli ಸೈನ್ ಮಾಡಿದ್ರು. ಕಿಂಗ್ ಕೊಹ್ಲಿ ಅಷ್ಟು ಹತ್ತಿರದಿಂದ ನೋಡಿದ್ದಲ್ಲದೆ ಸೆಲ್ಫಿ ಆಟೋಗ್ರಾಫ್ ಅನ್ನ ಪಡೆದ csk ಅಭಿಮಾನಿಗಳ ಖುಷಿಗೆ ಪಾರವೇ ಇರಲಿಲ್ಲ. ಅವಾಗ್ಲೇ ಹೇಳಿದ್ದಂತೆ Chennai Super Kings Royal Challengers Bengaluru match ಅಂದ್ರೆ ಅದೊಂದು ರೀತಿ ವಾರ್ ಇದ್ದಂಗೆ. ಸ್ಟೇಡಿಯಂ ಒಳಗೆ ಪ್ಲೇಯರ್ಸ್ಗಳು ಕಾದಾಟ ನಡೆಸ್ತಾ ಇದ್ರೆ ಮೈದಾನದ ಒಳಗೆ ಹಾಗೂ ಹೊರಗೆ ಫ್ಯಾನ್ಸ್ಗಳ ಕಾಳಗ ನಡೀತಾ ಇರುತ್ತೆ. ಅಷ್ಟರ ಮಟ್ಟಿಗೆ csk ಮತ್ತು RCB ಮ್ಯಾಚ್ ಜಿದ್ದಾಜಿದ್ದಿನಿಂದ ಕೂಡಿರುತ್ತೆ. RCB ವಿರುದ್ಧ ಮೊದಲ ಪಂದ್ಯದಲ್ಲಿ ಹಳೆ ಸೇಡನ್ನ ತೀರಿಸಿಕೊಳ್ಳೋಕೆ ಚೆನ್ನೈ ಸೂಪರ್ ಕಿಂಗ್ಸ್ ಆಟಗಾರರು ಕಾಯ್ತಿದ್ದಾರೆ. ಕಳೆದ ಸೀಸನ್ ನಲ್ಲಿ csk ಟೀಮ್ ಪ್ಲೇ ಆಫ್ ರೇಸ್ನಿಂದ ಹೊರಗುಳಿಯೋದಕ್ಕೆ ಕಾರಣನೇ ಈ ಬೆಂಗಳೂರು ಬಾಯ್ಸ್. ಪ್ಲೇ ಆಫ್ ರೇಸ್ನಲ್ಲಿ csk RCB ತಂಡಗಳು ಮುಖಾಮುಖಿಯಾಗಿದ್ವು. ನಿರ್ಣಾಯಕ ಪಂದ್ಯದಲ್ಲಿ RCB ಆಟಗಾರರು ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಬಗ್ಗು ಬಡಿದು ಪ್ಲೇ ಆಫ್ ಹಂತಕ್ಕೇರಿತು. ಆ ಸೋಲಿನ ಸೇಡನ್ನ ತೀರಿಸಿಕೊಳ್ಳೋದಕ್ಕೆ csk ಪ್ಲೇಯರ್ಸ್ ತುದಿಗಾಲ್ನಲ್ಲಿ ಈಗ ನಿಂತಿದ್ದಾರೆ. ಹಾಗಾಗಿ ಮೊದಲ ಮ್ಯಾಚ್ ಅಲ್ಲಿ ಸಿಎಸ್ಕೆಗೆ ಸೋಲಿನ ರುಚಿಯನ್ನ ತೋರಿಸಬೇಕು ಅಂತ RCB ರೆಡಿ ಆಗ್ತಿದೆ. ಹೀಗಾಗಿ csk ಹಾಗೂ RCB ಮ್ಯಾಚ್ ಕುತೂಹಲವನ್ನ ಕೆರಳಿಸಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.